ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ.
ದಾವಣಗೆರೆಯಲ್ಲಿ ಬಿಜೆಪಿ ಕಾರ್ಯಕಾರಿಣಿ ಸಭೆ ನಿನ್ನೆ. ಆ ಸಭೆಯಲ್ಲಿ ಯಡಿಯೂರಪ್ಪನವರು ಹೇಳಿದ ಒಂದು ಮಾತು, ಮೋದಿ ಮುಖವೊಂದೇ ಸಾಲದು, ಮೋದಿ ಅಲೆಯೊಂದೇ ಸಾಲದು ನಾವು ಗೆಲ್ಲೋದಕ್ಕೆ. ಏನು ಯಡಿಯೂರಪ್ಪನವರ ಈ ಬಹಳ ದಿಟ್ಟತನದ ಹೇಳಿಕೆ?
ಇದು ಭಾಳ ಮಹತ್ವದ ಹೇಳಿಕೆ ಅಂತ ನಂಬಿದ್ದೀನಿ. ಸೊ ಯಡಿಯೂರಪ್ಪ ಅಧಿಕಾರ ಕಳೆದುಕೊಂಡ ಮೇಲೆ ನೀಡಿದ ದಿಟ್ಟತನದ, ಧೈರ್ಯದ, ಪ್ರಾಯಶಃ ಇಡೀ ಭಾರತೀಯ ಜನತಾ ಪಕ್ಷದಲ್ಲಿ ಯಾರೂ ಕೂಡ ಈ ಮಾತನ್ನು ಹೇಳುವ ಧೈರ್ಯವನ್ನು ತೋರಿಸ್ತಿರ್ಲಿಲ್ಲ, ತೋರಿಸಲ್ಲ ಅಂತ ಅನಿಸುತ್ತೆ. ಯಡಿಯೂರಪ್ಪ ತೋರಿಸಿದ್ದಾರೆ. ಯಡಿಯೂರಪ್ಪನವರ ಕ್ಯಾರೆಕ್ಟರ್ ಅನುಮಾನನೇ ಇಲ್ಲ. ಈ ಹೇಳಿಕೆ ಹಿಂದೆ ಮತ್ತು ಮುಂದೆ ಅದಕ್ಕೆ ಹಲವು ಆಯಾಮಗಳಿವೆ ಗೌಡ್ರೆ. ಇದು ಹೇಳುವ ನೋಡುವುದಷ್ಟು ಸರಳವಾಗಿಲ್ಲ ಒಂದು. ಎರಡನೇದಾಗಿ ನಾವು ಇದನ್ನು ಹೀಗೆ ವಿಶ್ಲೇಷಣೆ ಮಾಡ್ಬೋದು. ಮೊದಲು ಇದು ಸತ್ಯವನ್ನು ಹೇಳಿದ್ದಾರೆ ಯಡಿಯೂರಪ್ಪ ಅಂತ. ಇದು ಸತ್ಯ, ಅನುಮಾನ ಇಲ್ಲ. ಏನು ಹೇಳ್ತಾರೆ ಅವರು? ಲೋಕಸಭೆ ಗೆಲ್ಲಬಹುದು, ವಿಧಾನಸಭೆ ಚುನಾವಣೆ ಕಷ್ಟ ಅಲ್ವಾ, ಗೆಲ್ಲಲು ಮೋದಿ ಅಲೆ ಸಾಲದು ಅಂತ ಹೇಳ್ತಾ ಅವರು ನರೇಟ್ ಮಾಡ್ತಾ ಹೋಗ್ತಾರೆ. ರಾಜ್ಯದಲ್ಲಿ ಪ್ರತಿಪಕ್ಷಗಳನ್ನು ನೀವು ಅಂಡರ್ ಎಸ್ಟಿಮೇಟ್ ಮಾಡೋ ಹಾಗಿಲ್ಲ, they are powerful, ಅರ್ಥ ಮಾಡ್ಕೊಳ್ಳಿ. ಮೋದಿ ಅಲೆ ಗೆಲ್ಲಿಸ್ತೆ ಅನ್ನೋದು ಏನಿದೆ ಅದನ್ನು ಆ ಭ್ರಮೆ ಬಿಟ್ಬಿಡಿ. ವಿಧಾನಸಭೆ ವಿಚಾರದಲ್ಲಂತೂ ಮೋದಿ ಅಲೆ ನಮ್ಮನ್ನು ಗೆಲ್ಲಿಸಲಾರದು, ಅದಕ್ಕೇನು ಮಾಡಬೇಕು ಅನ್ನೋದನ್ನು ಕೂಡ ಅವರು ಹೇಳ್ತಾ ಹೋಗ್ತಾರೆ. ನಿಮ್ಮ ಹಿಂದುಳಿದ ವರ್ಗಗಳ ಬಗ್ಗೆ ಮಾತಾಡ್ತಾರೆ ಅವರು, ಅವ್ರನ್ನ ಕಾನ್ಫಿಡೆನ್ಸಿ ತಗೋಬೇಕು ಅಂತಾರೆ, ಇದನ್ನು ಮಾಡ್ತಾರೆ. ಸೊ ಒಂದು ವಿಷನ್ ಇಟ್ಟುಕೊಂಡು ನಿನ್ನೆ ಅವರು ಮಾತನಾಡಿದ್ದಾರೆ, ಅನುಮಾನನೇ ಬೇಕಾಗಿಲ್ಲ. ಅದು ಒಂದು ರೀತಿಯಲ್ಲಿ ಪಕ್ಷದ ನಾಯಕರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಎಚ್ಚರಿಕೆ ಇದಕ್ಕೆ ಹಲವು ರೀತಿಯ ಎಚ್ಚರಿಕೆ ಇದೆ. ಒಂದು ರಾಜ್ಯದಲ್ಲಿ ತೆಗೆದುಕೊಂಡರೆ ಈಗ ಏನು ಮುಖ್ಯಮಂತ್ರಿಯಾಗಿದ್ದಾರೆ ಸನ್ಮಾನ್ಯ ಗೌರವಾನ್ವಿತ ಬಸವರಾಜ ಬೊಮ್ಮಾಯಿ ಅವರಿಗೆ ನೀಡಿದ ಎಚ್ಚರಿಕೆ. ಸೆಕೆಂಡ್, ಕಟೀಲು ಏನು ಪಕ್ಷದ ಅಧ್ಯಕ್ಷರಿದ್ದಾರೆ, ಕಟೀಲಿಗೆ ನೀಡಿದ ಎಚ್ಚರಿಕೆ, ಕಾರ್ಯಕರ್ತರಿಗೆ ನೀಡಿದ ಎಚ್ಚರಿಕೆ. ಇಷ್ಟೇನಾ? ಅಲ್ಲ, ಅದರ ಜೊತೆಗೆ ಇದು BJP ವರಿಷ್ಠರಿಗೆ ಮೋದಿ ಮತ್ತು ಶಾ ಅವರಿಗೆ ಕೊಟ್ಟಿರುವ ಎಚ್ಚರಿಕೆ. ಇದು ಮೋದಿ ಮತ್ತು ಶಾ ಅವರಿಗೆ ಏನು ಎಚ್ಚರಿಕೆ ಕೊಟ್ಟಿದ್ದಾರೆ? ನೀವು ನನ್ನನ್ನು ಅಧಿಕಾರದಿಂದ ಇಳಿಸಿದ್ದೀರಿ, ಕಳಿಸಿದ್ದೀರಿ, ಫೈನ್, ಆದರೆ ನಿಮಗೆ ಗೆಲ್ಲಿಸುವ ಶಕ್ತಿ ಇಲ್ಲ ರಾಜ್ಯ ವಿಧಾನಸಭೆಯ ಚುನಾವಣೆಯನ್ನು. ಮತ್ತೆ BJPಯನ್ನು ಅಧಿಕಾರಕ್ಕೆ ತರೋದಕ್ಕೆ ನಿಮ್ಮ ಮುಖ ಮಾತ್ರ ಸಾಲಲ್ಲ, ಅದಕ್ಕೆ ಎಕ್ಸ್ಟ್ರಾ ಮುಖ ಬೇಕು ನನ್ನದು ಅನ್ನೋದು ಕೂಡ ಇರ್ಬೋದು ಒಳಗಡೆ, ಆಯಿತಾ? ನನ್ನನ್ನು ಬಿಟ್ಟು ನೀವು ರಾಜ್ಯ ವಿಧಾನಸಭಾ ಚುನಾವಣೆಯನ್ನು ಗೆಲ್ಲಲಾರಿರಿ ಅನ್ನೋದು ಇರ್ಬೋದು. ಸೊ ಈ ರೀತಿ ಮೋದಿ ಅಂತ ಮೋದಿಗೆ, ಅಮಿತ್ ಶಾ ಅಂತ ಅಮಿತ್ ಶಾಗೆ ಇಂಥ ಒಂದು ಎಚ್ಚರಿಕೆ ಕೊಡುವ ಶಕ್ತಿ ಯಡಿಯೂರಪ್ಪ ಇನ್ನೂ ಉಳಿಸ್ಕೊಂಡಿದ್ದಾರಲ್ಲ, ಅದು ಬಹಳ ಬಹಳ ಮುಖ್ಯವಾದ್ದು ರಾಜಕೀಯವಾಗಿ ತೆಗೆದುಕೊಂಡ್ರೆ.
ಹಾಗೆಯೇ ನೀವು ಸ್ಟೇಟ್ ಲೆವೆಲ್ ಬಂದರೆ ನಿಮಗೆ ಕಟೀಲು ಯಡಿಯೂರಪ್ಪ ಹೋಗ್ತಾರೆ ಅಂತ ಮಾತನಾಡಿದ ಆ ಸಿಟ್ಟಲ್ಲೇ ಯಡಿಯೂರಪ್ಪನವ್ರ ಒಳಗಡೆ ಇದ್ದೇ ಇರುತ್ತೆ. ಅವರು ಯಡಿಯೂರಪ್ಪನೊಂದು ಕ್ಯಾರೆಕ್ಟರ್ ಇದೆ, ಅವರು ಅವ್ರ ಸಿಟ್ಟನ್ನು ಯಾವತ್ತೂ ಮರೆಯಲ್ಲ. ಬೇಕಾದರೆ ಪ್ರೀತಿಯನ್ನು ಮರೆಯಬಲ್ಲರು, ಸಿಟ್ಟನ್ನು ಅವ್ರು ಮರೆಯಲ್ಲ. ಯಡಿಯೂರಪ್ಪ ಆ ವಿಚಾರದಲ್ಲಿ ಭಾಳ ಸ್ಟ್ರಿಕ್ಟ್. ಅವರಿಗೆ ಒಳಗಡೆ ಆ ಒಂಥರ ಕುದೀತಿದ್ದಾರೆ ಯಡಿಯೂರಪ್ಪ ಅಂತ ಅನಿಸುತ್ತೆ, ಒಳಗಡೆ ಕುದೀತಾ ಇದ್ದಾರೆ ಅವರು. ಹೌದು, ಸೊರಕೆಯವರಿಗೂ ಉತ್ತರ ಕೊಟ್ಟಿದ್ದಾರೆ, ನನ್ನ ಮುಖ ಇಲ್ಲದೆ ನೀವೇನೂ ಹರ್ಕೊಳಕ್ಕಾಗಲ್ಲ ಕಣ್ರಿ ಅಂತ. ಬೊಮ್ಮಾಯಿಗೂ ನನ್ನ ಬಿಟ್ಟು ಏನೂ ಮಾಡಬೇಡ, ಈ ರೀತಿಯ ಎಚ್ಚರಿಕೆ ಮಾತನ್ನು ಅವರು ಕೊಟ್ಟಿದ್ದಾರೆ. ಇದಕ್ಕೆ ಈ ರೀತಿಯ ರಾಜಕೀಯ ಆಯಾಮಗಳಿವೆ ಅಂತ. ಸೊ ಅದರ ಜೊತೆಗೆ ಅವರು ಇದ್ರ ಕೂಡ ಮಾತನಾಡಿದ್ದಾರೆ. ಏನು ತಮ್ಮ ರಾಜ್ಯ ಪ್ರವಾಸಕ್ಕೆ ನೋಡಿ ಅದು ಅರುಣ್ ಸಿಂಗಿಗೆ ಒಂದು ಉತ್ತರ ಕೊಟ್ಟಿದ್ದಾರೆ ಅವರು. ಇದರಲ್ಲಿ ಪಕ್ಕದಲ್ಲೇ ಅರುಣ್ ಸಿಂಗ್ ಕೂತಿದ್ದಾರೆ. ಅರುಣ್ ಸಿಂಗ್ ಏನು ಉತ್ತರ ಕೊಟ್ಟಿದ್ದಾರೆ? ಅರುಣ್ ಸಿಂಗ್ ಹೇಳಿದ್ದಾರೆ, ಅವ್ರನ್ನ ತಡೆದವ್ರು ಯಾರು, ಹೋಗ್ಬೋದಾಗಿತ್ತು, ನಮ್ಮ ನಾಯಕರವರು ಸಂಘಟನೆ ಮಾಡ್ಬೋದು ಅನ್ನೋ ಮಾತನ್ನು ಏನು ಅರುಣ್ ಸಿಂಗ್ ಹೇಳಿದರು. ಅರುಣ್ ಸಿಂಗಿಗೆ ಕೂಡ ಅವ್ರು ಉತ್ತರ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಅಂದರೆ, ನಾನು ಒಬ್ಬನೇ ಹೋಗೋದಕ್ಕಾಗಲ್ಲ, ಶಾಸಕರು ನಾಯಕರೆಲ್ಲ ನನ್ನ ಜೊತೆಗೆ ಬೇಕು ಅಂತ. ಅಂದರೆ ಪಕ್ಷವನ್ನು ಸಂಪೂರ್ಣವಾಗಿ ಮತ್ತೆ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಒಂದು ಯತ್ನ ಏನಿದೆ ಯಡಿಯೂರಪ್ಪನವ್ರದ್ದು, ಆ ಯತ್ನ ಇಲ್ಲಿ ಕಾಣ್ತಾ ಇದೆ. ಆದರೆ ಈ ಯತ್ನಕ್ಕೆ ಪಕ್ಷದ ವರಿಷ್ಠರು ಮಣಿತಾರೆ ಅಂತ ನನಗನ್ಸಲ್ಲ. ಈ ಹೇಳಿಕೆ ಏನಿದೆ, ಹೇಳಿಕೆಯ ನಂತರ ಇದು BJPಯ ರಾಜಕಾರಣದ ಒಳಗಡೆ ತುಂಬ ಗಂಭೀರವಾದ ಪರಿಣಾಮವನ್ನು ಬೀರ್ತಾ ಇದೆ ಗೌಡ್ರೆ.
ಕರ್ನಾಟಕವು ಸೇರಿದಂಗೆ ಎಲ್ಲೆಲ್ಲಿ ಬಿಜೆಪಿ ಆಡಳಿತ ಇದೆಯಲ್ಲ ಅಲ್ಲೆಲ್ಲ ದೆಹಲಿಯಿಂದ ನಿಯಂತ್ರಿಸುವ ಕೆಲಸ ಆಗ್ತಾ ಇರುವಂಥದ್ದನ್ನು ನಾವು ನೋಡ್ತಿದ್ದೀವಿ. ಅಂದರೆ ಇದು ಒಳಗೊಳಗೆ ಬಿಜೆಪಿಯ ಒಳಗೇನೆ ಒಂದು ದೊಡ್ಡ ಬೇಗುದಿಗೆ ಕಾರಣವಾಗಿದೆಯಾ ಮತ್ತು ಅದು ಯಡಿಯೂರಪ್ಪನವರ ಈ ಮಾತಿನ ಮೂಲಕ ಸ್ಫೋಟಗೊಂಡಿದೆ ಅನ್ಬೋದಾ?
ಒಂದು ನೀವು ಭಾರತೀಯ ರಾಜಕಾರಣವನ್ನು ನಾವು ಗಮನಿಸ್ತಾ ಬಂದರೆ 80ರ ದಶಕದಲ್ಲಿ, 70 ಮತ್ತು 80ರ ದಶಕದಲ್ಲಿ ಕಾಂಗ್ರೆಸ್ ಪಕ್ಷ ಯಾವ ರೀತಿ ವರ್ತನೆ ಮಾಡ್ತಾ ಇತ್ತೋ ಅದೇ ರೀತಿ ಇವಾಗ BJP ವರ್ತನೆ ಮಾಡ್ತಾ ಇದೆ. 70 ಮತ್ತು 80ರ ದಶಕಗಳಲ್ಲಿ ಮುಖ್ಯಮಂತ್ರಿಗಳನ್ನು ಬದಲಿಸೋದು ಅಂತ ಅಂದರೆ ಲಕೋಟೆ ಕೊಟ್ಟು ಬದಲಿಸ್ತಿದ್ರು ಅವರು. ಕಾಂಗ್ರೆಸ್ನವರು ಒಂದು ಲಕೋಟೆ ಕಳಿಸ್ಬಿಡೋದು, ಅಲ್ಲಿ ಹೋಗ್ಬಿಟ್ಟು ಶಾಸಕಾಂಗ ಪಕ್ಷದಲ್ಲಿ ತೆರಿಬೇಕು, ಅವನೇ ನಾಯಕ. ಅಂದರೆ ಶಾಸಕಾಂಗ ಪಕ್ಷದ ಒಳಗಡೆ ಜನತಂತ್ರವನ್ನು ಕಾಂಗ್ರೆಸ್ ನಾಶಪಡಿಸಿತ್ತು ಅಲ್ವಾ. ಸೊ ಬೇಕಾದಂಗೆ ನಮಗೆ ವೀರೇಂದ್ರ ಪಾಟೀಲ್ರನ್ನು ನಾನು ಭಾಳ ಸಲ ಹೇಳಿದ್ದೀನಿ, ನನಗಿನ್ನೂ ನೆನಪಿದೆ. ಅವರು ಅನಾರೋಗ್ಯದಲ್ಲಿ ವೀರೇಂದ್ರ ಪಾಟೀಲರು ಮಲಗಿದ್ರು. ರಾಜೀವ್ ಗಾಂಧಿಯವರು ಬೆಂಗಳೂರಿಗೆ ಬಂದು ಇಳಿದ್ರು. ನಾವೆಲ್ಲ ಏರ್ಪೋರ್ಟಿಗೆ ಹೋಗಿದ್ವಿ, ಈಗ ಇರಲಿಲ್ಲ. ಸೊ ಬೆಳಗ್ಗೆ ಬಂದರು. ಬಂದಾಗ ಅವರು ಭಾಳ ಸ್ಟ್ರಿಕ್ಟ್, ಒಂದೇ ಪ್ರಶ್ನೆ ಕೇಳಬೇಕು ಅಂದರು. ಯಾರೋ ನಮ್ಮ ಜರ್ನಲಿಸ್ಟ್ ಸ್ನೇಹಿತರೊಬ್ಬರು ಮೀಸೆ ರಂಗನಾಥ್ ಅಂತಿದ್ದರು. ಆ ಮನುಷ್ಯ, ನಾವೆಲ್ಲ ನೀವು ಕರ್ನಾಟಕದ ಮುಖ್ಯಮಂತ್ರಿ ಬದಲಿಸ್ತೀರಾ ಅಂತ ಕೇಳಬೇಕು ಅಂತ ರೆಡಿ ಇದ್ದಾಗ ಮೀಸೆ ರಂಗನಾಥ್ ಹೋಗ್ಬಿಟ್ಟು how is Bengaluru weather ಅಂದರು. ಓ it's fine ಅಂತ ಹೊರಟು ಹೋಗ್ಬಿಟ್ಟು ಒಂದೇ ಪ್ರಶ್ನೆಗೆ ಅವಕಾಶ ಇತ್ತು. ನಾವೆಲ್ಲ ತಲೆ ಚಚ್ಕೊಂಡ್ವಿ, ಏನು ರೀ ಮೀಸೆ ರಂಗನಾಥ್, ಮೀಸೆ ಅಂದ್ರೆ ಹಿಂಗೆ ಪಾಪ ತೀರ್ಕೊಂಡಿದ್ದಾರೆ ಅವರು. ಸೊ ಮೀಸೆ ರಂಗನಾಥ್ ಹೇಳಿದ್ರು ಬಂದು ಸಂಜೆ ನಾವೆಲ್ಲ ಮತ್ತೆ ಏರ್ಪೋರ್ಟಿಗೆ ರಾಜೀವ್ ಗಾಂಧಿ ಹೋಗಕ್ಕೆ ಕಾಯ್ತಾ ಇದ್ವಿ. ರಾಜೀವ್ ಗಾಂಧಿ ಬಂದರು, ಒಂದೇ ಸಾಲ ಹೇಳಿದ್ದು, Karnataka will have a new chief minister. ಆವತ್ತು ನಮಗೆ ಇದ್ದಕ್ಕಿದ್ದಂಗೆ ಲೀಡು ಮರುದಿವಸ ಟಿವಿಗಳು ಇಲ್ದಿರೋ ಕಾಲ ಇದರಲ್ಲಿ. ಸೊ ಹಾಗೆ ಏರ್ಪೋರ್ಟ್ನಲ್ಲಿ ಮುಖ್ಯಮಂತ್ರಿಯನ್ನು ಬದಲಿಸುವ ಕ್ರಮ ಇದೆಯಲ್ಲ, ಅದನ್ನು ಕಾಂಗ್ರೆಸ್ ಮಾಡ್ತಾ ಬಂದಿತ್ತು. ಅದೇ ಸರ್ವಾಧಿಕಾರಿ ಪ್ರವೃತ್ತಿ ಇವತ್ತು BJPಯಲ್ಲಿ ಕಾಣ್ತಾ ಇದೆ ಅಲ್ವಾ. ನೀವು ಈ ಗುಜರಾತ್ನಲ್ಲಿ ನೋಡಿದರೆ, ನೀವು ಆ ಗುಜರಾತ್ ನಾನು ಎಕ್ಸ್ಪಿರಿಮೆಂಟ್ ಅಂತ ಹೇಳಲಾರೆ, ಆದರೆ ಅದು ಒಂದು ರೀತಿ ನೀವು ಇಡೀ ಗುಜರಾತ್ನ ಸಚಿವ ಸಂಪುಟ ಎಲ್ಲವನ್ನ ಹೊರಗೆ ದಬ್ಬಿ ಹೊಸ ಮುಖ್ಯಮಂತ್ರಿ ಹಾಗೂ ಇವ್ರನ್ನ ತಂದಿದ್ದು ಅಲ್ವಾ. ನೀವು ಕಳೆದ ಈ ಕರ್ನಾಟಕದಲ್ಲಿ ಬದಲಾವಣೆ ಮಾಡಿದ್ದು, ಇದು ಆ ನಾಯಕರಿಗೆಲ್ಲ ಒಳಗಡೆ ಒಂದು ಸಿಟ್ಟು ಮತ್ತು ಬೇಗುದಿ ಎಲ್ಲ ಇರುತ್ತೆ. ಇವ್ರು ಯಾರ್ಯಾರು ಸೆಂಟ್ರಲ್ಗಳಲ್ಲಿ ಯಾರನ್ನು ಕೈ ಬಿಟ್ಟಿದ್ದಾರೆ ಅಂತ ಹಲವು ಸಚಿವರಿಗೆ ಇದರ ಮೇಲೆ ಸಿಟ್ಟಿದೆ. ಅದರ ಜೊತೆಗೆ ಅದೇ ಮಾತನ್ನು ಯಡಿಯೂರಪ್ಪನವ್ರಿಗೆ ಸಿಟ್ಟಿದೆ. ಆದರೆ ಅವ್ರು ಹೇಳಿದ್ದೇನು, ವಾಸ್ತವವನ್ನು ಹೇಳಿದ್ದಾರೆ ನೋಡಿ. ಈ ಸುದ್ದಿ ಹೇಳ್ತಾ ಹೋಗುತ್ತೆ, ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಅಲೆಯಲ್ಲಿ ಗೆಲ್ಲಬಹುದು, ಆದರೆ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲುವುದು ಕಷ್ಟ. ವಿರೋಧ ಪಕ್ಷಗಳನ್ನು ಹಗುರವಾಗಿ ಪರಿಗಣಿಸಬೇಡಿ ಅಂತ. ಯಾಕೆಂದರೆ ಒಂದು ಕಾಂಗ್ರೆಸ್ ಬಗ್ಗೆ ಏನಿದೆ, ಕಾಂಗ್ರೆಸ್ ಬಗ್ಗೆ ಇವರಿಗೆ ಭಯ ಇಲ್ದಿರೋ ಸಿಚುವೇಶನಿಗೆ ಬಂದಿದ್ದಾರೆ. ಕಾಂಗ್ರೆಸ್ ಕದ್ದು ಕದ್ದು ಮಾಡಿಬಿಟ್ಟು ಹಗುರವಾಗಿ ಪರಿಗಣಿಸಬೇಡಿ ಅಂತ ಹೇಳ್ತಾರೆ. ವಿರೋಧ ಪಕ್ಷಗಳಿಗೂ ಅವರದ್ದೇ ಆದ ಶಕ್ತಿ ಇದೆ, that is also true. ನಾವು ಎಲ್ಲರೂ ಒಗ್ಗಟ್ಟಾಗಿ ರಾಜ್ಯಾದ್ಯಂತ ಪಕ್ಷವನ್ನು ಸಂಘಟಿಸಿ ಆತ್ಮಾಭಿಮಾನದಿಂದ ಕೆಲಸ ಮಾಡಿದರಷ್ಟೇ ಚುನಾವಣೆ ಗೆಲ್ಲಲು ಸಾಧ್ಯ. What you mean ಆತ್ಮಾಭಿಮಾನ? ಯಾಕೆ ಆತ್ಮಾಭಿಮಾನದ ಮಾತನ್ನು ಯಡಿಯೂರಪ್ಪ ಹೇಳಿದ್ರು? ನಾವು ಆತ್ಮಾಭಿಮಾನದಿಂದ ಕೆಲಸ ಮಾಡಿದರೆ ಅಂದರೆ ಅವರ ಆತ್ಮಾಭಿಮಾನಕ್ಕೆ ಧಕ್ಕೆ ಬರುವ ಕೆಲಸ BJP ವರಿಷ್ಠರಿಂದ ನಡೆದಿದೆ ಅನ್ನುವುದು ಯಡಿಯೂರಪ್ಪನವರ ಮಾತಿನ ಅರ್ಥ ಅಲ್ವಾ? ಹಾಗಿದ್ದರೆ ಯಡಿಯೂರಪ್ಪನವ್ರದ್ದು ಆತ್ಮಾಭಿಮಾನನೋ ರಾಜ್ಯ BJP ನಾಯಕರ ಆತ್ಮಾಭಿಮಾನ ಹೋಗಿದ್ದೆಲ್ಲಿ? ಪಕ್ಷದ ವರಿಷ್ಠರಿಂದ ಅಲ್ವಾ? ನೀವು ಮನಸ್ಸಿಗೆ ಬಂದಾಗ ಮಂತ್ರಿಗಳನ್ನು ಮುಖ್ಯಮಂತ್ರಿಗಳನ್ನ ಬದಲಿಸೋದು ಹೇಳೋದು ಅದೇ ಆತ್ಮಾಭಿಮಾನಕ್ಕೆ ಧಕ್ಕೆ ಅಂತ. ಆತ್ಮಾಭಿಮಾನಕ್ಕೆ ಧಕ್ಕೆ ಅನ್ನೋದನ್ನು ಯಡಿಯೂರಪ್ಪ ಇನ್ನೊಂದು ರೀತಿಯ ಅರ್ಥದಲ್ಲಿ ಹೇಳಿರ್ಬೋದು ಅನ್ಸುತ್ತೆ ನನಗದು. ಅದು ನೀವು ಸ್ಥಳೀಯ ನಾಯಕತ್ವಕ್ಕೆ ಗೌರವ ಕೊಡದಿದ್ದರೆ ಅವರ ಆತ್ಮಾಭಿಮಾನಕ್ಕೆ ಧಕ್ಕೆ ಏನಂತಂದರೆ ಕೇವಲ ನಿಮ್ಮ ಮುಖವನ್ನು ತೋರಿಸಿ ನೀವು ಗೆಲ್ಲಲಾರಿರಿ. ಸೊ ಆ ಕಾರಣಕ್ಕೆ ಅವರು ಆತ್ಮಾಭಿಮಾನದ ಬಗ್ಗೆ ಯಡಿಯೂರಪ್ಪ ಮಾತನಾಡ್ತಾರೆ. ಹಾಗೆಯೇ ಈಗಾಗಲೇ ಕಾಂಗ್ರೆಸ್ ನಾಯಕರು ನಮ್ಮ ಶಾಸಕರನ್ನು ಸಂಪರ್ಕಿಸಿರುವುದು ನಿಮಗೆಲ್ಲ ಗೊತ್ತಿದೆ, ಯಾರೂ ಮೈಮರೆಯುವಂತಿಲ್ಲ. SC ST OBC ಮುಖಂಡರನ್ನು ಪಕ್ಷಕ್ಕೆ ಕರೆತರುವ ಮೂಲಕ ಪಕ್ಷವನ್ನು ಬಲಪಡಿಸಬೇಕು. ಈಗ ಯಾಕೆ ಹೇಳ್ತಾರೆ ಕಾಂಗ್ರೆಸ್ ನಾಯಕರು ನಮ್ಮ ಶಾಸಕರನ್ನು ಸಂಪರ್ಕಿಸಿರುವುದು ಎಲ್ಲರಿಗೂ ಗೊತ್ತಿದೆ ಅನ್ನೋ ಮಾತನ್ನು ಯಾಕೆ ಯಡಿಯೂರಪ್ಪ ಹೇಳಿದರು? ಅಥವಾ ಇವರಿಗೆ ಬೇಸರಾಗಿ ಇವರೇನೇ ಯಾರ ಶಾಸಕರನ್ನು ಕಾಂಗ್ರೆಸ್ ಅವ್ರ ಫ್ರೆಂಡು ಹೇಗಿದ್ರು DK ಅವ್ರು ಮೀಟ್ ಮಾಡೋಕ್ಕೆ ಇವರೇ ಕಳಿಸಿಲ್ಲ ಅಂತ ನಾವು ಹೆಂಗೆ ನಂಬೋದಕ್ಕೆ ಸಾಧ್ಯ?
ಒಂದು ಎಚ್ಚರಿಕೆ ಮಾತನ್ನು ಕೊಡೋದಕ್ಕಾಗಿ ಯಡಿಯೂರಪ್ಪ ಈ ಕೆಲಸವನ್ನು ಮಾಡಿದ್ರಾ? ಅವರೇ ಕಲಿಸಿರ್ಬೋದು ಅಲ್ವಾ? ಸೊ ಇಂಥ ಪ್ರಶ್ನೆಗಳು ಹೇಳ್ತಾ ಹೋಗ್ತಾರೆ. ನಂತರ ಸಿಂದಗಿ ಮತ್ತು ಹಾನಗಲ್ ಚುನಾವಣೆ ನಮ್ಗೆ ಭಾಳ ಮುಖ್ಯ ಅನ್ನೋ ಮಾತನ್ನು ಹೇಳ್ತಾರೆ. ಸೊ ಅದು ಅಗ್ನಿ ಪರೀಕ್ಷೆ ಅಂತಾರೆ. ಅದು ಅಗ್ನಿ ಪರೀಕ್ಷೆ ಯಾರಿಗೆ? ಈಗ ಸಿಂದಗಿ ಮತ್ತು ಹಾನಗಲ್ ಕ್ಷೇತ್ರದಲ್ಲಿ ಗೆಲ್ಲಿ ಸೋಲ್ಲಿ ಯಡಿಯೂರಪ್ಪನವ್ರಿಗೆ ಏನೋ ಅದ್ರ ಪರಿಣಾಮ ಬೀಳಲ್ಲ. ಗೆದ್ದರೆ ಮುಖ್ಯಮಂತ್ರಿಗಳು ಕಿರೀಟ ಧರಿಸ್ಕೋತಾರೆ, ಬಿದ್ದರೆ ಅವ್ರಿಗೆ ಶಾಕು. ಯಾರಿಗೆ? BJP ಈಗಿನ ವರಿಷ್ಠರಿಗೆ. ಸೊ ಏನಾದರೂ ಗೆಲ್ಲಿ ಬಿಲ್ಲಿ ಯಡಿಯೂರಪ್ಪನ ರಾಜಕೀಯದ ಮೇಲೆ ಅದು ಯಾವುದೂ ಪರಿಣಾಮ ಬೀಳಲ್ಲ. ಬಟ್ ಅದು ಅಗ್ನಿ ಪರೀಕ್ಷೆ ಅಂತ ಯಾಕೆ ಹೇಳಿದ್ರು ಅವರು? ಯಾಕೆ ಹೇಳಿದ್ರು ಅಂದರೆ, ಅಗ್ನಿ ಪರೀಕ್ಷೆ ಯಡಿಯೂರಪ್ಪನವರಿಗೆ, ಅಗ್ನಿ ಪರೀಕ್ಷೆ ಮೋದಿಗೆ, ಅಗ್ನಿ ಪರೀಕ್ಷೆ ಅಮಿತ್ ಶಾಗೆ, ನಿಮಗೆ ಅಗ್ನಿ ಪರೀಕ್ಷೆ, ನನಗಲ್ಲ, ಹುಷಾರಿ. ಸೊ ಈ ಮಾತನ್ನು ಯಡಿಯೂರಪ್ಪ ಹೇಳುವ ಮೂಲಕ ಇನ್ನೊಂದು ರೀತಿಯ ಎಚ್ಚರಿಕೆಯನ್ನು ಅವರು ಪಕ್ಷದ ವರಿಷ್ಠರು ಮತ್ತು ಸ್ಥಳೀಯ ನಾಯಕರಿಗೆ ಕೊಟ್ಟಿದ್ದಾರೆ ಅಂತ ನನಗೆ ಅನಿಸುತ್ತೆ.
ಯಡಿಯೂರಪ್ಪನವರ ವ್ಯಕ್ತಿತ್ವವನ್ನು ನೋಡಿಕೊಂಡ್ರೆ ಅವರು ಸಂಘ ಪರಿವಾರದವರಾಗಿದ್ದು ಅದನ್ನು ತೀರಾ ಮೈಗಂಟಿಸಿಕೊಳ್ಳದೇ ಇದ್ದವರು, ಹೋರಾಟದ ಮೂಲಕ ಬಂದವರು. ಈಗ ಇತ್ತೀಚಿನ ಅಧಿಕಾರದ ಅವಧಿಯಲ್ಲಿ ಅವರು ಹಿಂಬಾಗಿಲಿನಿಂದ ಬಂದರು ಅನ್ನೋದು ಬಿಟ್ಟರೆ, ಅನೈತಿಕ ರಾಜಕಾರಣ ನಡೀತು ಅನ್ನೋದು ಬಿಟ್ಟರೆ, ಅವ್ರದ್ದೇ ಆದ ಒಂದು ವ್ಯಕ್ತಿತ್ವ ಇದೆ, ಅದು ಬಿಜೆಪಿಯಿಂದ ಹೊರತಾದದ್ದು. ಅದನ್ನು ಹೇಗೆ ಈ ಹೇಳಿಕೆ ನೆಲೆಯಲ್ಲಿ ನೋಡ್ತೀವಿ?
ನೋಡಿ, ಅದು ಹೇಗೆ ಅಂತಂದರೆ, ಅವರು ಈ ಒಂದು ಇಡೀ ಯಡಿಯೂರಪ್ಪನವರ ಕ್ಯಾರೆಕ್ಟರ್ ಏನಿದೆ, ಅವರು ಒಂದು ರೈತ ಚಳವಳಿಯ ಮೂಲಕ ಬಂದವರು ಅನ್ನೋದನ್ನು ನಾವು ಅಲ್ಲಗಳೆಯೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಅವರು ರಾಜ್ಯದಲ್ಲಿ BJPಯನ್ನು ಕಟ್ಟಿದ ಪ್ರಮುಖರಲ್ಲಿ ಅವರೊಬ್ಬರು. BJP ಕೇವಲ ಸಂಘ ಪರಿವಾರದ ಯಾವುದೋ ಅರ್ಚಕರ ಪಾರ್ಟಿ ಆದದ್ದು ಅಲ್ವಾ, ಯಾವುದೋ ಕೆಲವು ಕಮ್ಯುನಿಟಿಗೆ ಮಾತ್ರ ಸೇರಿದ ಒಂದು ಪಾರ್ಟಿಗೆ ಹೊಸ ಆಯಾಮವನ್ನು ಕೊಟ್ಟಿದ್ದು ಯಡಿಯೂರಪ್ಪ. ಅಂದರೆ ರೈತರನ್ನು ಇನ್ವಾಲ್ವ್ ಮಾಡ್ಕೊಂಡವರು ಅವರು, ದಲಿತರನ್ನು ಇನ್ವಾಲ್ವ್ ಮಾಡ್ಕೊಂಡವರು ಅವರು. ದಲಿತರಲ್ಲಿ ಈಗ ಕರ್ನಾಟಕದಲ್ಲಿ ಎಡಗೈಯೋ ಅಂತ ನಾವೇನು ಕರಿತೀರಿ, ಮಾದಿಗರು ಅಂತ ಹೇಳಿ ಹೇಳ್ತೀವಲ್ವ, ಆ ಸಮುದಾಯ ಸಂಪೂರ್ಣವಾಗಿ BJP ಜೊತೆಗಿದೆ, ಬಲಗೈ ಕಾಂಗ್ರೆಸ್ ಜೊತೆಗಿದೆ. ಆ ಎಡಗೈ ಸಮುದಾಯವನ್ನು ಅವರು ತಂದಿದ್ದೇನಿದೆಯಲ್ಲ, ಆ ಶ್ರೇಯಸ್ಸು ಕೂಡ ಅವರಿಗೆ ತಲುಪುತ್ತೆ. ಅದ್ರ ಜೊತೆಗೆ ಹಿಂದುಳಿದ ವರ್ಗದವರನ್ನು ಕೂಡ ಅವರು ತೆಗೆದುಕೊಳ್ಳೋಕೆ ಯತ್ನ ಮಾಡಿದ್ರು. ಅದನ್ನು ಈಗ ಮುಂದುವರಿಸಬೇಕು ಅನ್ನೋ ಮಾತನ್ನು ಅವ್ರು ನಿನ್ನೆ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಹೇಳಿದ್ದಾರೆ. ಸೊ SC ST ಅವ್ರಿಗೆ ಯಾಕೆಂದರೆ ಗೊತ್ತಿದೆ, SC ST backward class ಈ ಸಮುದಾಯಗಳೇನಿವೆ ಅವು ಸಂಪೂರ್ಣವಾಗಿ BJPಗೆ ಬರದೊರತು BJP ನೆಲೆ ಇಲ್ಲಿ ಗಟ್ಟಿಗೊಳ್ಳಲ್ಲ. ಸ್ಟಿಲ್ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಲಿ, BJP ಅಧಿಕಾರ ನಡೆಸಿದ್ರು ಕೂಡ BJP ಎಂದೂ ಕೂಡ ಅಬ್ಸಲ್ಯೂಟ್ ಮೆಜಾರಿಟಿಯನ್ನು ಕರ್ನಾಟಕದಲ್ಲಿ ಪಡೆಯೋಕ್ಕೆ ಸಾಧ್ಯನೇ ಆಗಿಲ್ಲ ಅಲ್ವಾ. 2010ರ ಸಂದರ್ಭದಲ್ಲಿ ಆ ಸಿಚುವೇಷನ್ನಲ್ಲಿ ಇರಲಿ, 2013ರಲ್ಲಿರಲಿ, ಅಬ್ಸಲ್ಯೂಟ್ ಮೆಜಾರಿಟಿ ಅಂದು ಕರ್ನಾಟಕ ಜನ ಕೊಟ್ಟೇ ಇಲ್ಲ.
ಸೊ ಆದ್ದರಿಂದ ನೀವು ಸ್ವಂತ ಶಕ್ತಿಯ ಮೇಲೆ ಅಧಿಕಾರಕ್ಕೆ ಬರಬೇಕು ಅಂದರೆ, ಈ ಆಪರೇಷನ್ ಕಮಲ ಎಲ್ಲ ಮಾಡ್ದೇನೆ ಅಧಿಕಾರಕ್ಕೆ ಬರಬೇಕು ಅಂದರೆ SC ST ಮತ್ತು ಹಿಂದುಳಿದ ವರ್ಗಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅನ್ನೋ ಮಾತನ್ನು ಯಡಿಯೂರಪ್ಪ ಹೇಳ್ತಾರೆ. ಅದಕ್ಕೆ ಸಂಘಟನೆ ಮಾಡಬೇಕು ಅಂತಾರೆ. ಅದನ್ನೆಲ್ಲ ಮಾಡೋದಕ್ಕೆ ನನ್ನ ಬಿಟ್ಟರಿಲ್ಲ ಅಂತಾರೆ ಯಡಿಯೂರಪ್ಪ. ಸೊ ಅದೇ ತಮ್ಮ ಪ್ರವಾಸದ ಬಗ್ಗೆ ನೋಡಿ, ಇದು ಕೂಡ ಪಕ್ಷದ ವರಿಷ್ಠರಿಗೆ ಕೊಟ್ಟ ಉತ್ತರ ಅಂತ ನನಗನ್ನಿಸುತ್ತೆ. ಯಡಿಯೂರಪ್ಪ ಪ್ರವಾಸದ ಬಗ್ಗೆ ಈಗ ಚರ್ಚೆಯಾಗ್ತಾ ಇದೆ, ಆಯಿತಾ? ನಾನೊಬ್ಬನೇ ಪ್ರವಾಸ ಹೋಗಲು ಸಾಧ್ಯನಾ? ಶಾಸಕರು, ಸಂಸದರು, ಪಕ್ಷದ ನಾಯಕರು ಇರ್ತಾರೆ, ಎಲ್ಲರೂ ಒಗ್ಗಟ್ಟಾಗಿ ಮಾಡುವ ಪ್ರವಾಸ ಇದು. ಅಂದರೆ ಅರುಣ್ ಸಿಂಗ್ ಏನು ಹೇಳ್ದ ನೋಡ್ರಿ, ಯಡಿಯೂರಪ್ಪನ ತಡೆದವ್ರು ಯಾರು, ಯಾರು ಬೇಕಾದ್ರೆ ಪ್ರವಾಸ ಮಾಡ್ಕೊಳ್ಳಿ. ಅಲ್ಲ, ಅದು ನನ್ನ ಇಂಡಿವಿಜುವಲ್ ಅಲ್ಲ, ನಾನು ಶಾಸಕರನ್ನು, ಸಂಸತ್ ಸದಸ್ಯರನ್ನ, ನಾಯಕರನ್ನ ಕರ್ಕೊಂಡು ಹೋಗ್ತೀನಿ, ಇದಕ್ಕೆ ಮುಚ್ಕೊಂಡು ಒಪ್ಪಿಗೆ ಕೊಡಿ, ನನಗೆ ನಾಟಕ ಮಾಡಬೇಡಿ, ನಿಮ್ಮದು ಇದೆಲ್ಲ ನಡೆಯಲ್ಲ ಅಂತಾರೆ ಯಡಿಯೂರಪ್ಪ. ಹೀಗೆ ಹೇಳುವ ಒಂದು ಶಕ್ತಿ ಏನಿದೆ ಅದು ಯಡಿಯೂರಪ್ಪನಲ್ಲೂ ಇದೆ. Because that is the character of B S Yediyurappa. B S ಯಡಿಯೂರಪ್ಪನವ್ರ ಶಕ್ತಿ ಅದು. ಯಾಕೆಂದರೆ ಕರ್ನಾಟಕದಲ್ಲಿ ನೀವು ಏನೇ ಅನ್ನಿ, ಯಡಿಯೂರಪ್ಪನವರನ್ನು ಬಿಟ್ಟು ಕರ್ನಾಟಕದ BJP ರಾಜಕೀಯ ಇತಿಹಾಸವನ್ನು ನಾವು ಮಾತಾಡೋಕ್ಕೆ ಸಾಧ್ಯ ಇಲ್ಲ. Because so is an part and parcel of whole thing ಅಲ್ವಾ? ಅವರು ಒಂದು ಅವಿಭಾಜ್ಯ ಅಂಗ ಅದಕ್ಕೆ. ಸೊ ಆದ್ದರಿಂದ ನೀವು ಅವ್ರನ್ನ ಬಿಟ್ಟು ಮಾತನಾಡೋಕ್ಕೆ ಸಾಧ್ಯ ಆಗಲ್ಲ. ಆ ಕಾರಣಕ್ಕೆ ಅದು ಯಡಿಯೂರಪ್ಪವ್ರಿಗೆ ಗೊತ್ತಿದೆ. ಆದ್ದರಿಂದ ಅವರು ಡಿಫ್ರೆಂಟಾದ ಎಚ್ಚರಿಕೆಗಳನ್ನು ಪಕ್ಷದ ವರಿಷ್ಠರಿಗೆ ನೀಡ್ತಿದ್ದಾರೆ, ಈ ನಾಯಕರಿಗೆ ಕೊಡ್ತಿದ್ದಾರೆ. ಈ ಎಚ್ಚರಿಕೆ ಮುಂದೆ ಯಾವ ಪರಿಣಾಮವನ್ನು ಬೀರುತ್ತೆ ಗೊತ್ತಿಲ್ಲ ನನಗೆ. It may take different terms. ಇದು ಮಾತ್ರ ಭಾಳ ಸ್ಪಷ್ಟ ಅಂತ ನನಗೆ ಅನ್ಸುತ್ತೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರ. ಎಸ್ ಪ್ರಿಯ ವೀಕ್ಷಕರೇ, ಬಹಳ ಮಹತ್ವದ ರಾಜಕೀಯ ಬೆಳವಣಿಗೆ ಇದು BJP ದೃಷ್ಟಿಯಿಂದ, ರಾಜ್ಯ ರಾಜಕೀಯ ಬೆಳವಣಿಗೆಯ ದೃಷ್ಟಿಯಿಂದ. ಇದು ಮುಂದೆ ಯಾವ ಟರ್ನ್ ತಗೋತಿಲ್ಲ. ಒಂದಂತೂ ನಿಜ, ಯಡಿಯೂರಪ್ಪ ಮತ್ತೆ ಸಡ್ಡು ಹೊಡಿತಾ ಇದ್ದಾರೆ. ಯಡಿಯೂರಪ್ಪನವರಿಗೆ ದೇಹಕ್ಕೆ ವಯಸ್ಸಾಗಿರ್ಬೋದು, ನನಗೆ ಮನಸ್ಸಿಗೆ ವಯಸ್ಸಾಗಿಲ್ಲ ಅನ್ನುವ ಮೆಸೇಜನ್ನು ಯಡಿಯೂರಪ್ಪ ಕೊಡ್ತಾ ಇದ್ದಾರೆ. Definitely it will have its own impact. Anyway, ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೊಂದು ವಿಚಾರದ ಬಗ್ಗೆ ನಾನು ಮತ್ತು ಗೌಡರು ಬರ್ತೀವಿ. ನಮಸ್ಕಾರ.